ಆನೇಕಲ್ ವಿಧಾನಸಭಾ ಕ್ಷೇತ್ರದ ಕರ್ಪೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿದ್ರಗೆರೆ ಗ್ರಾಮದ ರಸ್ತೆಯಲ್ಲಿರುವ ವೆಂಕಟರಾಜು ಬಡಾವಣೆಯಲ್ಲಿ ಹಿಂದೂ ಮಹಾಗಣಪತಿ ವತಿಯಿಂದ ಮೂರನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಮೊದಲನೇ ದಿನದ ಪೂಜಾ ಕಾರ್ಯಕ್ರಮ ಅಂಗವಾಗಿ ಗಣಪತಿ ಮೂರ್ತಿಗೆ ವಿಶೇಷ ಅಲಂಕಾರ, ವಿಶೇಷ ಪೂಜೆ ಹಾಗೂ ವಿಶೇಷ ದೀಪಾಲಂಕಾರ, ಅನ್ನದಾಸೋಹ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಮೊದಲನೇ ದಿನದ ಪೂಜಾ ಕಾರ್ಯಕ್ರಮದ ನೇತೃತ್ವವನ್ನು ಕರ್ಪೂರು ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಶ್ರೀಮತಿ ರಾಧಾ ಚಿನ್ನಪ್ಪರವರು ಕುಟುಂಬದವರು ವಹಿಸಿದರು. ಇನ್ನು ಪೂಜಾ ಕಾರ್ಯಕ್ರಮದಲ್ಲಿ ಕರ್ಪೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ದಿನ್ನೂರು ಪಿ ರಾಜು, ಕರ್ಪೂರು ರಾಮು, ಶ್ರೀಮತಿ ವೀಣಾ ಆದಿನಾರಾಯಣ್, ಆನೇಕಲ್ ಪುರಸಭೆ ಮಾಜಿ ಅಧ್ಯಕ್ಷರಾದ ಸುಧಾ ನಿರಂಜನ್, ಮುಖಂಡರಾದ ಸತ್ಯನಾರಾಯಣ, ಜಯದೇವ್, ನಾಗೇಶ್, ಪಿ ರಘು, ರಾಮಕೃಷ್ಣ, ಕರ್ಪೂರು ರಾಜು, ವಿವೇಕ್, ವಿರಾಟ್, ದಿನ್ನೂರು ಶ್ರೀಕಾಂತ್, ದೀಕ್ಷಿತ್, ಹರೀಶ್, ಗಂಗಾಧರ್, ನಾರಾಯಣಸ್ವಾಮಿ, ರೋಹನ್, ರೋಷನ್, ಸಂದೀಪ್, ಯಶಸ್, ಗೌತಮ್, ಪ್ರದೀಪ್, ಶಂಕರ್, ದಿಲೀಪ್, ಸ್ವಾಮಿ, ಇಮ್ರಾನ್, ಗಂಗಣ್ಣ, ಪವನ್, ರೋಹಿತ್, ಹಿಂದೂ ಮಹಾಗಣಪತಿ ಸೇವಾ ಟ್ರಸ್ಟ್ ಪದಾಧಿಕಾರಿಗಳು ಹಾಗೂ ವೆಂಕಟರಾಜು ಬಡಾವಣೆಯ ನಿವಾಸಿಗಳು ಭಾಗವಹಿಸಿದರು.
ಕುರ್ವೇ ಘಂಟಾರವಂ ತತ್ರ ದೇವತಾ ತ್ವಾನಲಾಂಜನ ಇತಿ ಘಂಟಾನಾದಂ ಭೂತಂ ದದಾಹ ಯೇ ಭೂತಾ ವಿಘ್ನವರ್ತಾರಃ ಜಗತ್ತನ್ನ ದೇವಿ ತ್ವಂ ವಿಷ್ಣುನಾಥತಾ ತ್ವಂಚ ಮಾಂ ದೇವಿ. ಪ್ರಾಣಪ್ರತಿಷ್ಠಾಪನಾ ಷೋಡಶೋಪಚಾರ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾಖ್ಯಮಾಚಾರ್ಯ ಮುಖೇನ ಕರ್ಮ ಕರಿಷ್ಯೆ ಇತಿ ಸಂಕಲ್ಪ್ಯ ತದಂಗತ್ವೇನ ಕಲಶ ಆರಾಧನಂ ಕರ್ಯಾದ್ಯ ಕಲಶಸ್ಯ ಮುಖೇ ವಿಷ್ಣು ಕಂಠೆ ರುದ್ರಸಮಾಶ್ರಿತಾಃ ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗಣಾಶ್ರಿತಾಃ. ಓಂ ಜಾತವೇದಸೇ ಸುನವಾಮಸೋಮಪರಾತಿ ಯತೋ ನಿದಹಾತಿ ವೇದಃ ಸನಪರ್ಷದತಿ ದುರ್ಗಾಣಿ ವಿಶ್ವಾನವೇದಾರಗ್ನಿಃ ಸ್ವಾ ಗೋಪರ್ಜಷ್ಟವಯಜಾನಿಷೇ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾಕ್ಷರಾ ಪರಮೇಭ್ಯೋ ಮಹಾಗಣಪತಿದೇವತಾಭ್ಯೋ ನಮಃ. ಓಂ ಗಂ ನಮಸ್ತೆ ಗಣಪತಯೇ ತ್ವಮೇವ ಪ್ರತ್ಯಕ್ಷಂ ತತ್ವಮಸಿ ತ್ವಮೇವ ಕೇವಲಂ ಕರ್ತಾಸಿ ತ್ವಮೇವ ಕೇವಲಂ ಧರ್ತಾಸಿ ತ್ವಮೇವ ಕೇವಲಂ ಹರ್ತಾಸಿ ತ್ವಮೇವ ಸರ್ವಂ ಖಲ್ವಿದಂ ಬ್ರಹ್ಮಾಸಿ ತ್ವಂ ಸಾಕ್ಷಾದಾತ್ಮಾಸಿ ನಿತ್ಯಂ ಋತಂ ವಚ್ಮಿ ಸತ್ಯಂ ವಚ್ಮಿ ಅವತ್ವಂ ಅವಕ್ತಾರಂ ಅವಶ್ರೋತಾರಂ ಅವಧಾತಾರಂ ಅವಧಾತಾರಂ ಅವಾನೋದಾನಮವಶಿಷ್ಯಂ ಅಪಶ್ಚಾತ್ತಾತ್ ಅಪುರಸ್ತಾತ್ ಅವೋತ್ತರಾತ್ತಾತ್ ಅವದಕ್ಷಿಣಾತ್ತಾತ್ ಅವಾಚೋರ್ಧ್ವಾತಾತ್ ಅವಾಧರಾತಾತ್ ಸರ್ವತೋ ಮಾಂ ಪಾಹಿ ಪಾಹಿ ಸಮಂತಾತ್. ತ್ವಂ ವಾಗ್ಮಯಸ್ತ್ವಂ ಚಿನ್ಮಯಃ ತ್ವಮಾನಂದಮಯಸ್ತ್ವಂ ಬ್ರಹ್ಮಮಯಃ ತ್ವಂ ಸಚ್ಚಿದಾನಂದಾದ್ವಿತೀಯೋऽಸಿ ತ್ವಂ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಂ ಜ್ಞಾನಮಯೋ ವಿಜ್ಞಾನಮಯೋऽಸಿ. ಸರ್ವಂ ಜಗದಿದಂ ದತ್ತೋ ಜಾಯತೆ ಸರ್ವಂ ಜಗದಿದಂ ದತ್ತಸ್ತಿಷ್ಠತೆ ಸರ್ವಂ ಜಗದಿದಂ ದಯಲಯಮೇಶ್ವತೆ. ಶ್ರೀಮಹಾಗಣಪತಿರ್ದೇವತಾ. ಓಂ ಗಂಗಣಪತಯೇ ನಮಃ.
ಏಕದಂತಂ ಚತುರ್ಭುಜ ರಕ್ತಗಂಧಾನಲಿಪ್ತಾಂಗಂ ರಕ್ತಪುಷ್ಪೈಃ ಭಕ್ತಾನೇಹ ಪುರುಷಾತ್ ಪರ ಏವಂ ಧ್ಯಾಯತಿ ಯೋ ನಿತ್ಯಂ ಸ ಯೋಗಿ ಯೋ ವಿದಾಂಬರಃ. ಓಂ ನಮೋ ರಾಜಪತಯ ನಮೋ ಗಣಪತಯ ನಮಃ ಪ್ರಮದ ಏಕದಂತಾಯ ವಿಘ್ನ ವಿನಾಶಿನೇ ಶಿವಸುತಾಯ ಶ್ರೀವರವರದಮೂರ್ತಯ ಯಾಮಿ ಸ್ಥಾಪಯಾಮಿ ಪೂಜಯಾಮಿ ಅಭಿಮುಖೀಕರೋಮಿ. ಮಹಾಗಣಪತಿ ದೇವತಾ ಇದಮಾಸನಂ ಇದಮರ್ಚನಂ ಸ್ವಾಗತಂ ಸುಸ್ವಾಗತಂ ವಂದನಂ ಅಭಿವಂದನಂ. ಸ್ವರ್ಣಗೌರಿ ಸಮೇತ ಶ್ರೀ ಮಹಾಗಣಪತಿ ದೇವತಾ ಪ್ರಾಣ ಪ್ರತಿಷ್ಠಾಪನಂ ಕುರ್ಯಾತ್. ಪ್ರಾಣ ಪ್ರತಿಷ್ಠಾಪನ ಮಹಾಮಂತ್ರಸ್ಯ ಬ್ರಹ್ಮ ವಿಷ್ಣು ಮಹೇಶ್ವರ ಋಷಯಃ ಋಗ್ವೇದ ಸಾಮವೇದೋ ಧರ್ಮವೇದೋ ಛಂದಾಗಂ ದೇವಿ ಬಾಲಾರ್ಕವರ್ಣ ಭವತ ಸುಖಕರೇ ಪ್ರಾಣಶಕ್ತಿ ಪರಾನ್ನಃ. ಓಂ ಹ್ರಾಂ ಹ್ರೀಂ ಹ್ರೌಂ ಕ್ರೌಂ ಯಾರಾಲಾಭ ಷಟ್ಟದೋಮಂ ಸದೋಮಂ ಸಹ ಸ್ವರ್ಣಗೌರಿ ಸಮೇತ ಮಹಾಗಣಪತಿ ದೇವತಾ ಪ್ರಾಣಾಃ ಪ್ರಕೃತಿ ಪ್ರಾಣಃ. ಓಂ ಹ್ರಾಂ ಹ್ರೀಂ ಹ್ರೌಂ ಕ್ರೌಂ ಯಾರಾಲಾಭ ಶೇಷದೋಮಂ ಸದೋಮಂ ಸಹ ಸ್ವರ್ಣಗೌರಿ ಸಮೇತ ಶ್ರೀ ಮಹಾಗಣಪತಿ ದೇವತಾ ಜೀವಃ ಪ್ರಕೃತಿ ಜೀವಃ ವಾಂಗ್ ಮನಸೋ ಶೌಚ ಜಿಹ್ವಾ ಗ್ರಹಣೆ ಉಚ್ಛ್ವಾಸ ನಿಶ್ವಾಸ ರೂಪೇಣ ಬಹಿರಾಗತ್ಯಾಸ್ಮಿನ್ ಕಲಶೇ ಅಸ್ಮಿನ್ ಬಿಂಬೆ ಸುಖೇನ ಸುಖಂ ನಿರತಿಷ್ಠಂತ ಸ್ವಾಹ. ಅಸನೀತೆ ಪುನರಸ್ಮಾಚಕ್ಷುಃ ಪುನಃ ಪ್ರಾಣಿಮಿಹಿನೋ ದೇಹಿ ಭೋಗ ಚೋಕಕ್ಷೇಮ ಸೂರ್ಯಮುಚ್ಚರಂತ ಪ್ರೋದಯ ಮೃಡಯಾನ ಸ್ವಸ್ತಿ. ಅಮೃತಮಯಿ ಪ್ರಾಣಃ ಅಮೃತಮಾಪಃ ಪ್ರಾಣಾನೇವಾದಾಸ್ಥಾನಮುಪಕ್ವಯತೆ ಸ್ವಾಮಿನ್ ಸರ್ವಜಗನ್ನಾಥ ಯಾವತ್ ಪೂಜಾವಧಾನಕ ತಾವತ್ ತ್ವಂ ಪ್ರೀತಿಭಾವೇನ ಬಿಂಬೇಸ್ಮಿನ್ ಸನ್ನಿಧಿಂ ಗುರೋ. ಓಂ ಆವಾಹಿತೋ ಭವ ಸ್ಥಾಪಿತೋ ಭವ. ಸಂಘ ಖೇಲಾತ್ಸವಲಾಯ ನಮಃ. ಓಂ ಸಮಾಜ ಜಗದಾಧಾರಾಯ ನಮಃ. ಓಂ ರಮೋಷಿಕವಾಹನಾಯ ನಮಃ. ಓಂ ವೃಷ್ಠತ್ವದಾಯ ನಮಃ. ಓಂ ಪ್ರಸನ್ನಾತ್ಮನೇ ನಮಃ. ಓಂ ಸರ್ವಸಿದ್ಧಿ ಪ್ರದಾಯಕಾಯ ನಮಃ. ಶ್ರೀ ಸ್ವರ್ಣಗೌರಿ ಸಮೇತ ಮಹಾಗಣಾಧಿಪತಯ ನಮಃ. ದಿವ್ಯ ಚರಣಾರವಿಂದಯೋಃ ಪುಷ್ಪಾರ್ಚನಾ ಕುಂಕುಮಾರ್ಚನಾಷ್ಟೋತ್ತರ ಶತದಿವ್ಯನಾಮಾವಳಿ ಪೂಜಾ. ಗಂಧೋತ್ತಮಃ ಆಗ್ನೇಯ ಸರ್ವದೇವಾನಾಂ ರೂಪೋಯಂ ಪ್ರತಿಷ್ಠತಾಂ. ಶ್ರೀ ಸ್ವರ್ಣಗೌರಿ ಸಮೇತ ಮಹಾಗಣಾಧಿಪತಯ ನಮಃ. ದಿವ್ಯ ಪರಿಮಳ ಧೂಪಮಾಘ್ರಾಪಯಾಮಿ. ರಾಜೇಂದ್ರವರ್ಧ ಸಂಯುಕ್ತಂ ಮಣಿನಾ ಯೋಜಿತಂ ಮಯಾ ಗೃಹಾಣ ಮಂಗಳಂ ದೀಪಂ ತ್ರೈಲೋಕ್ಯಂ ನಿವಿರಾಗಃ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿ ಮಾಂ ನರಕಾತ್ ಅತಿಶೇಷಬಲಾಪ್ತ್ಯರ್ಥೇ. ಓಂ ತದ್ವೇಷ್ಣಾಯತನವಾನ್ ಭವತಿ ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ ವಾಯುರ್ವಾಮಪಾಮಾಯತನ ಆಯತನವಾನ್ ಭವತಿ ಯೋ ವಾಯೋರಾಯತನಂ ವೇದ ಆಯತನವಾನ್ ಭವತಿ ಆಪೋ ವೈ ವಾಯೋರಾಯತನ ಆಯತನವಾನ್ ಭವತಿ ಏವಂ ವೇದ ಯೋಪಾಮಾಯತನಂ ವೇದ आयतनवान् भवति। अधो वै तपन्नमप इति मा मत्वा क्षमस्व गणनायक। स्वस्ति श्रद्धा मेधा यशः प्रज्ञा विद्या बुद्धिम् आत्मप्रदक्षिण नमस्कारान् समर्पयामि। साङ्ग्रहण्येषा यजते इमां जनताघुं सङ्गृह्णानीति द्वादशारश्मिरशना भवति। द्वादशमासा संवत्सरः संवत्सरमेव वरुन्धे मौञ्जी भवति। ऊर्ध्वै मुञ्जाः ऊर्ध्वमेव वरुन्धे चित्तानक्षत्रं भवति। चित्रं भाये तत्कर्म यदश्वमेधसमृद्ध्यै ध्रुवन्ते राजा वरुणो ध्रुवन्ते वा बृहस्पतिः ध्रुवन्त इन्द्र चाग्नि च राष्ट्रं धारयतां ध्रुवं। विशुसीद गणपते गणेशस्वामाहुर्मे प्रथमं कवीनां नरुते त्वत्क्रियते किञ्जनारे महामर्घं मघवन् चित्रमर्चा अभिज्ञानो मघवन्नाधमानान् सखे बोधिवसुपते सखीनां रणं कृधीरणं कृष्णस्य सुष्मा भक्ते दिधावध राये अस्मान्। सर्वमङ्गलमाङ्गल्ये शिवे सर्वार्थसाधके शरण्ये त्र्यम्बके गौरी नारायणी नमोऽस्तुते। गौरीर्विहाय। ॐ जगन्मोहन दिव्यमङ्गलः देवदेवोत्तम देवगाम्भीर्य देवता सार्वभौमा श्रीमदखिलाण्डकोटि ब्रह्माण्डनायक जय विजयी भव दिग्विजयी भव। ॐ गणानां त्वा गणपतिगं भवामहे कविं कवीनामुपमश्रवस्तमः ज्येष्ठराजं ब्रह्मणां ब्रह्मणस्पत आनः शृण्वन्न तिभिः सीदसाधनम्। अगजानन पद्मार्कं गजाननमहर्निशम् अनेकदन्तभक्तानाम् एकदन्तमुपास्महे। एकदन्ताय विद्महे वक्रतुण्डाय धीमहि तन्नो दन्तेः प्रचोदयात्। वेदाहमेतं पुरुषं महान्तं।
ಆದಿತ್ಯವರ್ಣಂ ತಮಸಸ್ತು ಪಾರೆ ಸರ್ವಾಣಿ ರೂಪಾಣಿ ವಿಚಿತ್ಯ ಧೀರಃ ನಾಮಾನಿ ಕೃತ್ವಾ ಚಕ್ರಃ ಪ್ರವಿದ್ವಾನ್ ಪ್ರತಿರಷ್ಟದಸ್ರಃ ತಮೇವಂ ವಿದ್ವಾನಮೃತ ಇಹ ಭವತಿ ನಾನ್ಯಃ ಪಂಥಾಯ ನ ಪ್ರವಿದ್ಯತೆ. ರಾಧಾರಮಣ ಗೋವಿಂದ, ಪ್ರಹ್ಲಾದ ವರದ ಗೋವಿಂದ, ಆಂಜನೇಯ ವರದ ಗೋವಿಂದ, ಎಡಕೊಂಡಲವಾಡ ವೆಂಕಟರಮಣ ಗೋವಿಂದ, ಆಪದ್ಬಾಂಧವ ಅನಾಥ ರಕ್ಷಕ ಗೋವಿಂದ. ಬೋಲೋ ಶ್ರೀ ವೀರ ಹನುಮಾನ ಕಿ, ಪವನ ಸುತ ಹನುಮಾನ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾ.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ವಾರ್ಡ್ ನಂಬರ್ ಇಪ್ಪತ್ತು ವೆಂಕಟರಾಜ ಬಡಾವಣೆಯಲ್ಲಿ ನಾವು ಮೂರನೇ ವರ್ಷದ ಹಿಂದೂ ಮಹಾಗಣಪತಿ ಗೆಳೆಯರ ಬಳಗ ವತಿಯಿಂದ ತುಂಬ ಅದ್ಧೂರಿಯಾಗಿ ಗಣೇಶೋತ್ಸವವನ್ನು ಆಚರಿಸಿದ್ವಿ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಈ ನಮ್ಮ ವಾರ್ಡಿನ ಎಲ್ಲರೂ ಭಕ್ತಾದಿಗಳು ಸಹಕರಿಸಿದ್ದಾರೆ. ಅವ್ರಿಗೆ ಮೊದಲಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಏನು ಇವತ್ತು ನಾವು ಗಣಪತಿ ಆ, ಉತ್ಸವವನ್ನು ಆಚರಿಸಿದ್ದೇವೆ. ನಾಡಿಗೆ ಮತ್ತು ನಮ್ಮ ತಾಲೂಕಿಗೆ ಒಳ್ಳೆ ಬೆಳೆ ಮಳೆ ನೀಡಲಿ ಅಂತ ಹೇಳ್ತಾ ನಾವು ಎಲ್ಲರೂ ಈ ದೇವರು ಒಳ್ಳೆ ಭಗವಂತನು ಎಲ್ರಿಗೂ ಆಯುಸ್ಸು ಆರೋಗ್ಯ ಎಲ್ಲರಿಗೂ ಸಕಲ ಸಂಪತ್ತು ಕೊಟ್ಟು ಎಲ್ಲರೂ ಕಾಪಾಡೋಕ್ಕೋಸ್ಕರ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ದೇವರ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿದರೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾವು ಕೊ- ಕೊಡ್ತಿದ್ದೇವೆ. ಇಲ್ಲಿ ನಮ್ಮ ಸ್ನೇಹಿತರಾದಂತಕ್ಕ ಎಲ್ಲ ನಮ್ಮ ಆ, ನಮ್ಮ ವಿವೇಕ್ ಆಗಿರ್ಬೋದು, ನಮ್ಮ ಶ್ರೀಕಾಂತ್ ಆಗಿರ್ಬೋದು, ನಮ್ಮ ಹುಡುಗರಾಗಿರ್ತಕ್ಕಂಥ ಪ್ರತಿಯೊಬ್ಬರು ಇಲ್ಲಿ ನಿಂತು ಈ ಆ ರಾತ್ರಿ ಹಗಲನ್ನದೇ ತುಂಬ ಕೆಲಸ ನಿರ್ವಹಿಸಿ ಎಲ್ಲರಿಗೂ ಇಲ್ಲಿ ಒಳ್ಳೆ ವಿಜೃಂಭಣೆಯಿಂದ ಕಾರ್ಯಕ್ರಮ ಆಯ್- ಆಯೋಜನೆ ಮಾಡಿದ್ದೇವೆ. ಇಲ್ಲಿ ಊಟದ ವ್ಯವಸ್ಥೆ ಆಗಿರ್ಬೋದು, ಲೈಟ್ ಅರೇಂಜ್ಮೆಂಟ್ಸ್ ಆಗಿರ್ಬೋದು ಮತ್ತು ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೇವೆ. ಈ ಎಲ್ಲರೂ ಇದೇ ರೀತಿ ಎಲ್ಲರೂ ಬಂದು ಸಹಕರಿಸಿ ನಮಗೆ ಪ್ರೋತ್ಸಾಹಿಸಿ ಆ, ದೇವರ ಕೃಪೆಗೆ ಎಲ್ಲರೂ ಪಾತ್ರ ಆಗ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಕೈ ಮುಗಿದು ಎಲ್ರಿಗೂ ಬೇಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಆನೆ ನಮ್ಮ ಆನೇಕಲ್ಲಿನ ಇಪ್ಪತ್ತನೇ ವಾರ್ಡಿನಲ್ಲಿ ಪ್ರತಿ ವರ್ಷವೂ ಗಣೇಶನ ವಿಚಾರ ಗಣೇಶನ ವಿಚಾರಣೆ ಮಾಡ್ತೀವಿ. ಪ್ರತಿ ವರ್ಷನೂ ಇದು ಮೂರನೇ ಬಾರಿ ಮಾಡಿದ್ವಿ. ಐದು ದಿವಸ ಪೂಜೆ ಕಾರ್ಯಕ್ರಮನ ನೆರವೇರಿಸ್ತಾ ಇದ್ದೀವಿ. ಐದು ದಿವಸ ಇದೇ ರೀತಿ ಎಲ್ಲ ನಮ್ಮ ಏರಿಯಾದ ಎಲ್ಲರೂ ಪ್ರೋತ್ಸಾಹ ಕೊಡಲಿ. ಇದೇ ರೀತಿಲಿ ರಂಗೋಲಿ ಸ್ಪರ್ಧೆ ಮತ್ತು ಅದು ಸ ಅದು ಬ ಕೋಲಾಟ ಮತ್ತು ಇನ್ನೂ ಅನೇಕ ಕ್ರೀಡೆ ಕ್ರೀಡೆಗಳನ್ನು ಹಮ್ಮಿಕೊಂಡಿದ್ದೀವಿ. ಐದು ಐದು ದಿವಸ ಇದೇ ರೀತಿ ಎಲ್ಲರೂ ನಮ್ಮ ಏರಿಯಾದಲ್ಲಿ ಮತ್ತು ಆನೇಕಲ್ ಎಲ್ಲ ಪ್ರತಿಯೊಬ್ಬರು ಬಂದು ದೇವರ ಪ್ರಾರ್ಥನೆ ಕೃಪೆರಾಗಬೇಕಂತ ತಮ್ಮಲ್ಲಿ ಬೇಡಿಕೊಳ್ತೀವಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಗಂ ಗಣಪತಿ ಗಾಯತ್ರಿ ಸಾವಿತ್ರಿ ಸ್ವರ್ಮ ಮುನೀಶ್ವರ ಸಾಯಿರಾಮ್ ಬರೇಶ್ವರ ಜಗನ್ಮಹ ಜಗನ್ಮಹ ಪರಬ್ರಹ್ಮ ಸ್ವರೂಪಿಣಿ ಶ್ರೀ ವಿದ್ಯಾ ಗಣಪ ಸೇವಾ ಸಮಿತಿಯಿಂದ ನಮ್ಮ ಆತ್ಮೀಯರಾದಂತಹ ಆ, ಎಲ್ಲ ಭಕ್ತಾದಿಗಳು ನಮ್ಮ ಗಣೇಶನಿಗೆ ದಯವಿಟ್ಟು ಎಲ್ಲ ಪ್ರೋತ್ಸಾಹ ಕೊಟ್ಟು ಈ ಗಣೇಶನನ್ನು ತಂದಿಕ್ಕಿದ್ದಾರೆ. ಆರೋಗ್ಯ ಐಶ್ವರ್ಯ ಕೊಟ್ಟು ಎಲ್ಲ ಕಾಪಾಡಲಿ ಅವರಿಗೆ.